Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಪಾಕದ ಗೆಣಸು ಮಾಡೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಚ ಚಿಪ್ಪೆ ಸಮೇತ ತಿನ್ಬೋದು. ಇದು ಚಿಕ್ಕವ್ರಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಸಂಕ್ರಾಂತಿ ಹಬ್ಬಕ್ಕೆ ಗೆಣಸು ಎಲ್ಲರ ಮನೆಗಳಲ್ಲೂ ಒಂದೆರಡು ಇದ್ದೇ ಇರುತ್ತೆ. ಈ ರೀತಿ ಒನ್ ಟೈಮ್ ಮಾಡಿ ತಿಂದು ನೋಡಿ, ಎಲ್ಲರೂ ಇಷ್ಟಪಡ್ತಾರೆ. ಗೆಣಸು ಸಿಕ್ಕಿದಾಗ ಈ ರೀತಿ ಮಾಡಿಸ್ಕೊಂಡು ತಿಂದೇ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಮಾಡೋ ರೀತಿ ತೋರಿಸ್ತೀನಿ. ಮೊದಲಿಗೆ ಗೆಣಸನ್ನ ಚೆನ್ನಾಗಿ ತೊಳೆ ತೊಳಿಬೇಕು. ಅದರಲ್ಲಿ ಮಣ್ಣೆಲ್ಲ ಇರುತ್ತೆ, ಎಲ್ಲ ನೀಟಾಗಿ ತೊಳಿಬೇಕು. ಯಾಕಂದರೆ ಅದು ಚಿಪ್ಪೆ ಸಮೇತ ತಿಂತೀವಿ, ಅದಕ್ಕೋಸ್ಕರ ಚೆನ್ನಾಗಿ ತೊಳಿಬೇಕು. ನೋಡಿ, ಈ ರೀತಿ ಮಣ್ಣು ನೀರೆಲ್ಲ ಚೆಲ್ಲಿಬಿಡಬೇಕು. ಒಂದೆರಡು ಮೂರು ಸಾರಿ ಚೆನ್ನಾಗಿ ತೊಳೆದ ಮೇಲೆ ಅದನ್ನು ನೀರು ಹಾಕಿ ಒಲೆ ಮೇಲೆ ಇಡಬೇಕು. ಹೈ ಫ್ಲೇಮ್ ಇಟ್ಬಿಟ್ಟು ಒಂದು ಎರಡು ನಿಮಿಷ ಅದನ್ನು ಚೆನ್ನಾಗಿ ಕುದಿಸಿದ್ರೆ ಅಂದರೆ ಬೆಂದುಬಿಡುತ್ತೆ ಬೇಗ. ಗೆಣಸು ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ಬೆಲ್ಲನ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಬೆಲ್ಲ ಈ ರೀತಿ ಕಲರ್ ಇದ್ದರೆ ಸೂಪರಾಗಿರುತ್ತೆ. ತುಂಬ ಬೆಳ್ಳಗಿರೋ ಬೆಲ್ಲ ಅಷ್ಟು ಟೇಸ್ಟಿಯಾಗಿರೋದಿಲ್ಲ. ಈ ರೀತಿ ಕಲರ್ ಇರೋದು ತೊಗೊಂಡ್ರೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಚಾಕು ಅಲ್ಲಿ ಅದನ್ನು ಪುಡಿ ಎಷ್ಟು ಬೇಕು ನೋಡಿಕೊಂಡು ತೊಗೊಳ್ಬೇಕು. ನಾನಿಲ್ಲಿ ಸ್ವಲ್ಪನೇ ಗೆಣಸು ತೊಗೊಂಡಿರೋದು, ಅದಕ್ಕೆ ತಕ್ಕಂತೆ ನಾನಿಲ್ಲಿ ಬೆಲ್ಲದ ಪುಡಿ ತೊಗೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಒಂದು ಚಾಕು ತೊಗೊಂಡು ಈ ರೀತಿ ಮಾಡಿಕೊಂಡ್ರೆ ನೀಟಾಗಿ ಪುಡಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೋಬೇಕು. ಈಗ ನಾನು ತಗೊಂಡಿರೋ ಅಂಥ ಕ್ವಾಂಟಿಟಿಗೆ ಸರಿ ಹೋಗೋ ಅಷ್ಟು ಬೆಲ್ಲ ತೊಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚಾಕುವಲ್ಲೆಲ್ಲ ಈ ರೀತಿ ತೆಗಿತಾ ಇದ್ದರೆ ನಾವು ತುರಿದಿರೋ ಥರನೇ ನೀಟಾಗಿ ಬರುತ್ತೆ. ನೋಡಿ, ಇಷ್ಟು ಬೆಲ್ಲ ಹಾಕಿದ್ರೆ ಸಾಕಾಗುತ್ತೆ. ಈಗ ಗೆಣಸು ಬೆಂದಿದೆಯಾ ನೋಡೋಣ. ಈಗ ಗೆಣಸು ಬೆಂದಿದೆಯಾ ನೋಡೋಣ. ನೋಡಿ, ಈ ರೀತಿ ಸ್ಪೂನಲ್ಲಿ ಚುಚ್ಚಿ ನೋಡಿದ್ರೆ ಅದು ಬೆಂದಿರೋದು ಗೊತ್ತಾಗುತ್ತೆ. ಈಗ ಇದು ಬೆಂದಿದೆ. ಈಗ ಒಲೆ ಹರಿಸ್ಬಿಟ್ಟು ಈ ಗೆಣಸನ್ನೆಲ್ಲ ಸಪ್ರೇಟಾಗಿ ತೊಗೊಂಡು ಈ ನೀರನ್ನ ಚೆಲ್ಲಬೇಕು. ನೋಡಿ, ಈಗ ಇದನ್ನೆಲ್ಲ ಸಪ್ರೇಟಾಗಿ ತೊಗೊಳ್ತಾ ಇದ್ದೀನಿ. ಗೆಣಸು ಬೇಗನೆ ಬೇಯುತ್ತೆ. ಸಿಹಿ ಗೆಣಸಾದ್ರಿಂದ ತುಂಬ ಚೆನ್ನಾಗಿ ಒಂದು ಎರಡು ನಿಮಿಷದಲ್ಲೇ ಬೆಂದುಬಿಡುತ್ತೆ. ಅದೇ ಮರಗೆಣಸಾದರೆ ತುಂಬ ಲೇಟ್ ಆಗುತ್ತೆ, ಅದು ಕುಕ್ಕರಲ್ಲಿ ಇಡಬೇಕಾಗುತ್ತೆ. ನೋಡಿ, ಇದೆಲ್ಲ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಈಗ ಈ ನೀರನ್ನ ಚೆಲ್ಲಿಬಿಡ್ತೀನಿ. ನೋಡಿ, ಈ ನೀರನ್ನ ಚೆಲ್ಲಿದ ಮೇಲೆ ಅದೇ ಪಾತ್ರೆಗೆ ಈಗ ಬೆಲ್ಲ ಹಾಕಿ ಒಂದು ಎರಡು ಸ್ಪೂನ್ ಆಗುವಷ್ಟು ನೀರು ಹಾಕಬೇಕು. ನೋಡಿ, ಇಷ್ಟು ಹಾಕಿದ್ರೆ ಸಾಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿ ತನಕ ಚೆನ್ನಾಗಿ ಕಲಿಸ್ಬೇಕು ಇದನ್ನು. ನೋಡಿ, ಈ ರೀತಿ ಕಲಿಸ್ತಾ ಇದ್ದರೆ ಅದು ಪೂರ್ತಿಯಾಗಿ ಸ್ವಲ್ಪ ಪ ತುಂಬ ಪಾಕ ಬರೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಅಂಟಂಟಾಗಿದ್ದರೆ ಸಾಕಾಗುತ್ತೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಈ ರೀತಿ ಕಲಿಸ್ತಾ ಇರಬೇಕು.
ನೋಡಿ, ಈ ರೀತಿ ಕಲಿಸ್ತಾ ಇದ್ದಂಗೆ ನಮಗೆ ಆ ತಿಕ್ನೆಸ್ ಬರುತ್ತೆ. ಈಗ ಸ್ಪೂನಲ್ಲಿ ಸ್ವಲ್ಪ ಅದನ್ನು ತಗೊಂಡು ಈ ರೀತಿ ನೋಡಿದ್ರೆ ಅಂದರೆ ಅದು ಅಂಟಂಟಾಗಿ ಇರಬೇಕು, ಅಲ್ಲಿ ತನಕ ಬಂದರೆ ಸಾಕಾಗುತ್ತೆ. ನೋಡಿ, ಇವಾಗ ನೀಟಾಗಿ ಬಂದಿದೆ. ನಾವು ಕೈಯಲ್ಲಿ ಎತ್ಕೊಂಡು ಈ ರೀತಿ ಚೆಕ್ ಮಾಡಿದಾಗ ಈ ರೀತಿ ಅಂಟ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದು ರೆಡಿಯಾಗಿದೆ. ಈಗ ಫ್ಲೇಮ್ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಕಮ್ಮಿ ಮಾಡ್ಕೊಂಡು ನಾವು ಬೇಯಿಸಿರೋ ಅಂಥ ಗೆಣಸನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಗೆಣಸಲ್ಲಿ ನಮ್ಮ ಮನೆಯಲ್ಲಿ ಈ ಈ ರೀತಿ ಮಾಡಿಕೊಟ್ರೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಪ್ರತಿಯೊಬ್ರಿಗೂ ಇಷ್ಟ ಇದು. ನಮ್ಮ ಅಪ್ಪ ಅಮ್ಮನಿಗೆ, ಮತ್ತು ನಮ್ಮ ಮಕ್ಕಳಿಗೆ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಇದು. ಈ ರೀತಿ ನೀವು ಕೂಡ ಮಾಡಿ ನೋಡಿ, ಎಲ್ಲರೂ ಇಷ್ಟಪಡ್ತಾರೆ, ತುಂಬ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ನೋಡಿ, ಆ ಪಾಕ ಎಲ್ಲದಕ್ಕೂ ಚೆನ್ನಾಗಿ ಈವನ್ನಾಗಿ ಕೋಟಿಂಗ್ ಆಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಈ ರೀತಿ ಕಲಸಿದ್ಮೇಲೆ ಈಗ ಕರಗಿಸಿರೋ ಅಂಥ ತುಪ್ಪ ಒಂದು ಸ್ಪೂನ್ ಹಾಕ್ತೀನಿ. ತುಪ್ಪ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಪ್ಪ ಹಾಕೋದ್ರಿಂದ ಮತ್ತು ಈ ಬೆಲ್ಲದ ಪಾಕ ತುಪ್ಪ ಎರಡು ಸೇರಿ ಸೂಪರ್ ಟೇಸ್ಟು ಸೂಪರಾಗಿರುತ್ತೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಆದಮೇಲೆ ಈಗ ಇದನ್ನು ಸರ್ವಿಂಗ್ ಪ್ಲೇಟ್ಗೆ ತೆಗಿತೀನಿ. ನೋಡಿ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟಪಟ್ಟು ತಿನ್ನೋ ಅಂಥ ಪಾಕದ ಗೆಣಸು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಆ ತುಪ್ಪ ಮತ್ತು ಬೆಲ್ಲ ಸೇರಿ ಆ ಜೊತೆಯಲ್ಲಿ ಆ ಗೆಣಸು ತಿಂತಾಯಿದ್ದರೆ ಸೂಪರಾಗಿರುತ್ತೆ. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. Okay friends, like share subscribe ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.